ಹಲೋ, ನಮಸ್ತೆ ಎಲ್ರಿಗೂ. ಬಿಸಿಲಿಗೆ ಜಾಸ್ತಿ ಓಡಾಡಿದರೆ ಅಥವಾ ಬಿಸಿಲಿಗೆ ಹೊರಗಡೆ ಓಡಾಡಿ ಬಂದರೆ ಮುಖ ಕೆಲವೊಂದು ಸರಿ ಏನು ಅಂತಂದರೆ ಕೆಂಪಾಗುತ್ತೆ. ಇನ್ನೊಂದು ಸರಿ ಏನು ಅಂತಂದರೆ ನಾವು ರೆಗ್ಯುಲರ್ ಆಗಿ ಬಿಸಿಲಿಗೆ ಓಡಾಡ್ತಿದ್ರೆ ಮುಖ ಕಪ್ಪು ಕೂಡ ಆಗುತ್ತೆ, ಕೆಲವೊಂದು ಸರಿ ರ್ಯಾಷಸ್ ಬೀಳುತ್ತೆ. ಇದೆಲ್ಲದನ್ನ ಕಮ್ಮಿ ಮಾಡಲಿಕ್ಕೆ ಹಾಗೆಯೇ ಸಮ್ಮರಲ್ಲಿ ನಮ್ಮ ಮುಖಕ್ಕೆ ಅದ್ಭುತವಾಗಿರುವಂಥ ಗ್ಲೋ ಕೊಡಲಿಕ್ಕೆ, ಮುಖನ ವೈಟ್ ಮಾಡಲಿಕ್ಕೆ ಒಂದು ಅದ್ಭುತವಾಗಿರುವಂತಹ ಫೇಸ್ ಪ್ಯಾಕ್ ಮನೆಯಲ್ಲೇ ಮಾಡ್ಕೋಬಹುದಾದಂಥ ಸಿಂಪಲ್ ವಿಧಾನವನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಪೂರ್ತಿಯಾಗಿ ವಿಧಾನ ನೋಡಿ. ಏನಂತಂದರೆ ಸಮ್ಮರ್ ಟೈಮಲ್ಲಿ ನಮ್ಮ ಸ್ಕಿನ್ನನ್ನು ಯಾವ ಥರ ನಾವು ಕೇರ್ ತಗೋಬೇಕು. ಹೊರಗಡೆ ಹೋಗುವಾಗ ನಾನು ಯಾವಾಗಲೂ ಹೇಳೋ ಥರ ಹೊರಗಡೆ ಹೋಗುವಾಗ ನೀವು ಕಂಪಲ್ಸರಿಯಾಗಿ ಯಾವುದಾದ್ರೂ ಸನ್ಸ್ಕ್ರೀನ್ ಲೋಷನನ್ನು ಹಚ್ಕೊಳ್ಳೇಬೇಕು. ಯಾಕಂತಂದರೆ ಸನ್ಸ್ಕ್ರೀನ್ ಲೋಷನ್ ಹಚ್ಚೋದ್ರಿಂದ ಏನಾಗುತ್ತೆ ಅಂತಂದರೆ ಡೈರೆಕ್ಟಾಗಿ ಮುಖ ಬಿಸಿಲಿಗೆ ಎಕ್ಸ್ಪೋಸ್ ಆಗೋದು ಕಮ್ಮಿ ಆಗುತ್ತೆ. ಇದರಿಂದ ಸನ್ಬರ್ನ್ ಆಗೋದು, ಸನ್ ಟ್ಯಾನ್ ಆಗೋದು ಅಥವಾ ರ್ಯಾಷಸ್ಗಳೆಲ್ಲ ಬೀಳೋದು ಕಮ್ಮಿ ಆಗುತ್ತೆ. ಯಾವ ಥರ ಸನ್ಸ್ಕ್ರೀನ್ ಲೋಷನ್ ಅಪ್ಲೈ ಮಾಡೋದು, ಯಾವ ಥರ ಸನ್ಸ್ಕ್ರೀನ್ ಲೋಷನ್ ಅಪ್ಲೈ ಮಾಡ್ಬೋದು ಎಲ್ಲದನ್ನು ನಾನು ಈ ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇನೆ. ಅದನ್ನೇ ಪದೇ ಪದೇ ನಾನು ಮತ್ತೆ ಹೇಳಲ್ಲ. ಯಾಕಂತಂದರೆ ನನ್ನ ಚಾನಲಲ್ಲಿ ಬೇರೆ ವಿಡಿಯೋಗಳಿದೆ, ಅದನ್ನ ನೀವು ಸರ್ಚ್ ಮಾಡಿ ನೋಡಿ. ನೀವು ಫೇಸ್ಬುಕ್ಕಲ್ಲಿ ಈ ವಿಡಿಯೋ ನೋಡುವವರಾಗಿದ್ದರೆ ಯೂಟ್ಯೂಬ್ ಚಾನಲಲ್ಲಿ Ammis Cookery ಅಂತ ನೀವು ಹುಡುಕಿ, ಅಲ್ಲಿ ನಿಮಗೆ ಸ್ಕಿನ್ ಕೇರ್ ಮತ್ತು Beauty Tips ರಿಲೇಟೆಡ್ ತುಂಬ ವಿಡಿಯೋಸ್ ಇದೆ. ಅದನ್ನ ನೀವು ನೋಡಿ ನಿಮ್ಮ ಎಲ್ಲ ಅಂದರೆ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಇನ್ನೊಂದೇನು ಅಂತಂದರೆ ನಾನು ಆಗಲೇ ಹೇಳಿದಾಗೆ ಕೆಲವೊಂದು ಸರಿ ನಮಗೆ ಹೊರಗಡೆ ಹೋಗುವಾಗ ಸನ್ಸ್ಕ್ರೀನ್ ಅಥವಾ ಕ್ರೀಮ್ಗಳನ್ನು ಹಚ್ಕೊಂಡು ಹೋಗೋಕ್ಕಾಗಲ್ಲ, ಹಾಗೆಯೇ ಓಡಾಡ್ತೇವೆ. ಸೊ ಒಂದ್ಸರಿ ಹೋಗಿ ಬಂದಾಗ ಮುಖ ಕೆಂಪಾಗುತ್ತೆ ಅಥವಾ ಸನ್ಟ್ಯಾನ್ ಸನ್ಬರ್ನ್ ಆಗಿದೆ ಅಂತ ಅಂದರೆ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇವತ್ತು ಹೇಳುವಂಥ ಈ ಒಂದು ಫೇಸ್ ಮಾಸ್ಕ್ ಅಥವಾ ಫೇಸ್ ಪ್ಯಾಕನ್ನು ನೀವು ಮನೆಯಲ್ಲೇ ಮಾಡ್ಕೊಂಡು ಹಚ್ಚಿದ್ರೆ ನಿಮ್ಮ ಮುಖ ರೆಡ್ಡಿಶ್ ಅಥವಾ ಕೆಂಪು ಕೆಂಪಾಗಿರುತ್ತಲ್ವ, ಅದು ಕಮ್ಮಿ ಆಗುತ್ತೆ. ಇನ್ನೊಂದು ಏನು ಅಂತಂದರೆ ರ್ಯಾಷಸ್ ಗುಳ್ಳೆಗಳು ಬೀಳೋದು ತಪ್ಪುತ್ತೆ, ಮುಖಕ್ಕೆ ಅದ್ಭುತವಾಗಿರುವಂಥ ಗ್ಲೋ ಸಿಗುತ್ತೆ. ಇದನ್ನ ಮಾಡೋದು ಹೇಗೆ ಅಂತಂದರೆ ಬೇಕಾಗಿರೋದು ಕೆಲವೇ ಕೆಲವು ಇಂಗ್ರೀಡಿಯೆಂಟ್ಸ್. ಅದರಲ್ಲಿ ಮೊದಲನೆಯದಾಗಿ ಸೌತೆಕಾಯಿ. ಸೌತೆಕಾಯಿಯ ರಸನ ನೀವು ಒಂದು ತುಂಡು ಸೌತೆಕಾಯಿನ ಕಟ್ ಮಾಡಿ ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿಬಿಟ್ಟು ಅದರ ರಸನ ನೀವು ಒಂದು ಬಟ್ಟೆಯಲ್ಲಿ ಹಿಂಡಿ ಒಂದು ಬೌಲಿಗೆ ತಗೊಳ್ಳಿ. ಒಂದು ಸ್ಪೂನಷ್ಟು ಸಾಕು. ನಿಮಗೆ ಕೈ ಕಾಲು ಬೆನ್ನಿಗೆಲ್ಲ ಹಾಕಬೇಕು ಅಂತಂದರೆ ಸ್ವಲ್ಪ ಸೌತೆಕಾಯಿ ರಸನ ಜಾಸ್ತಿ ತಗೊಳ್ಳಿ. ಯಾಕಂತಂದರೆ ಕೆಲವೊಂದ್ಸರಿ ನಮ್ಮ ಕುತ್ತಿಗೆ ಭಾಗ ಇರ್ಬೋದು, ಕೈ ಭಾಗ ಇರ್ಬೋದು, ಬಿಸಿಲಿಗೆ ಎಕ್ಸ್ಪೋಸ್ ಆದರೆ ಕಪ್ಪಾಗುತ್ತೆ. ಅದಕ್ಕೆ ಸ್ವಲ್ಪ ಜಾಸ್ತಿ ತಗೋಬೋದು ಸೌತೆಕಾಯಿ ರಸ. ಅದಕ್ಕೆ ಅಲೋವೆರಾ ಜೆಲ್ ಬರುತ್ತಲ್ವ, ಅದನ್ನ ಹಾಕಬೇಕು ಒಂದು ಚಮಚದಷ್ಟು. ಒಂದು ಚಮಚದಷ್ಟು ಸೌತೆಕಾಯಿ ರಸ ತಗೊಂಡ್ರೆ ಒಂದು ಚಮಚದಷ್ಟು ಅಲೋವೆರಾ ಜೆಲ್ಲನ್ನು ಹಾಕೋಬೇಕು. ನಿಮಗೆ ಈ ಪ್ಯೂರ್ ಆಗಿರುವಂತಹ ಅಂದರೆ ಪ್ಲ್ಯಾಂಟಿಂದ ಡೈರೆಕ್ಟಾಗಿ ಬೇಕಾದರೆ ತಗೊಂಡು ಅಲೋವೆರಾ ಜೆಲ್ಲನ್ನು ಉಪಯೋಗ ಮಾಡ್ಬೋದು. ಇಲ್ಲ ಅಂಗಡಿಗಳಲ್ಲಿ ಏನು ಅಂತಂದರೆ ಅಥವಾ ಈ ಮೆಡಿಕಲ್ ಸ್ಟೋರ್ಗಳಲ್ಲಿ ನಿಮಗೆ ಪ್ಯೂರ್ ಆಗಿರುವಂಥ ಅಲೋವೆರಾ ಜೆಲ್ ಸಿಗುತ್ತೆ, ಅದನ್ನ ಉಪಯೋಗ ಮಾಡ್ಬೋದು. ಆದಷ್ಟು ಪ್ಯೂರ್ ಆಗಿರುವಂಥ ಅಲೋವೆರಾ ಜೆಲ್ಲನ್ನೇ ಉಪಯೋಗ ಮಾಡಿ. ಯಾಕಂತಂದರೆ ಕಲಬೆರಕೆ ಇದ್ದರೆ ಅಥವಾ ಕ್ವಾಲಿಟಿ ಕಮ್ಮಿ ಇದ್ದರೆ ಅದನ್ನ ನಾವು ಸ್ಕಿನ್ಗೆ ಅಪ್ಲೈ ಮಾಡಿದರೆ ಬೇರೆ ಏನಾದರೂ ಪ್ರಾಬ್ಲಮ್ ಶುರುವಾಗ್ಬೋದು. ಆದ್ದರಿಂದ ಆದಷ್ಟು ಪ್ಯೂರ್ ಆಗಿರುವಂಥ ಅಲೋವೆರಾ ಜೆಲ್ಲನ್ನು ಉಪಯೋಗ ಮಾಡಿ. ನಿಮಗೆ ಲಿಂಕ್ ಬೇಕಾದರೂ ಹಾಕಿರ್ತೇನೆ, ಹಾಗೆಯೇ ಕೆಲವೊಂದು ಸನ್ಸ್ಕ್ರೀನ್ ಲೋಷನ್ದು ಲಿಂಕ್ ಕೂಡ ಹಾಕಿರ್ತೇನೆ. ನಿಮಗೆ ಬೇಕಾದರೆ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು. ಈ ಅಲೋವೆರಾ ಜೆಲ್ ಇದು ಪ್ಯೂರ್ ಆಗಿರುವಂಥದ್ದು ಕೆಲವೊಂದು ಲಿಂಕನ್ನು ಹಾಕಿರ್ತೇನೆ, ನೀವು ಪರ್ಚೇಸ್ ಮಾಡ್ಬೋದು ಆನ್ಲೈನಲ್ಲಿ.
1 ಚಮಚದಷ್ಟು ಅಲ್ವೇರಾ ಜೆಲ್, 1 ಚಮಚದಷ್ಟು ಕುಕುಂಬರ್ ಅಂದರೆ ಈ ಸೌತೆಕಾಯಿ ರಸ, ಇನ್ನೊಂದು ಏನು ಅಂತಂದರೆ ಸ್ವಲ್ಪ ಜೇನುತುಪ್ಪ. ಜೇನುತುಪ್ಪ ಕೂಡ ಅಷ್ಟೇ ಪ್ಯೂರ್ ಆಗಿರುವಂಥದ್ದನ್ನೇ ಉಪಯೋಗ ಮಾಡ್ಕೊಳ್ಳಿ. 1 ಚಮಚದಷ್ಟು ತಗೋಬಹುದು. ಒಂದು ವೇಳೆ ನಿಮ್ಮದು ತುಂಬ ಆಯಿಲಿ ಸ್ಕಿನ್ ಆದರೆ ನೀವು ಜೇನುತುಪ್ಪನ ಅವಾಯ್ಡ್ ಮಾಡಿ. ಬೇಕಾಗಿರೋದಿಷ್ಟೇ, ಸೌತೆಕಾಯಿ ರಸ, ಅಲೋವೆರಾ ಜೆಲ್ ಮತ್ತು ಜೇನುತುಪ್ಪ. ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮುಖಕ್ಕೆ ಮತ್ತು ಕುತ್ತಿಗೆ ಭಾಗ, ಕೈಗೆ ಬೇಕಾದ್ರೂ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡಿ ಅಂದರೆ ಹಚ್ಕೊಂಡು 10ರಿಂದ 15 ನಿಮಿಷ ಬಿಡಬೇಕು. ಈ ಫೇಸ್ ಮಾಸ್ಕ್ ಅಥವಾ ಫೇಸ್ ಪ್ಯಾಕನ್ನು ಹಚ್ಚಿಬಿಟ್ಟು 15 ನಿಮಿಷ ಬಿಟ್ಬಿಡಬೇಕು. ಅದಾದ ನಂತರ ಕ್ಲೀನಾಗಿ ತಣ್ಣೀರಿಂದ ಮುಖನ ತೊಳೆಯಿರಿ. ಸೆಕೆಗಾಲದಲ್ಲಿ ಆದಷ್ಟು ಎಸ್ಪೆಷಲಿ ನೀವು ಹೊರಗಡೆ ಹೋಗಿ ಬಂದು ಮುಖ ತೊಳಿತೀರಾದರೆ ತಣ್ಣೀರಲ್ಲಿ ತೊಳೀರಿ. ತಣ್ಣೀರಲ್ಲಿ ಮುಖನ ಕ್ಲೀನಾಗಿ ತೊಳ್ಕೊಂಡು ಅದಾದ ನಂತರ ಒರೆಸ್ಕೊಳ್ಳಿ. ಈ ಥರ ವಾರದಲ್ಲಿ ಒಂದು 3 ಸರಿ ಮಾಡಿದರೆ ನೀವು ಬಿಸಿಲಿಗೆ ಓಡಾಡಿ ಮುಖ ಕಪ್ಪಾಗೋದು, ಹಾಗೆಯೇ ಬಿಸಿಲಿಗೆ ಓಡಾಡಿದಾಗ ಮುಖ ಏನಾದರೂ ಕೆಂಪಾಗಿದ್ದರೆ ಅದನ್ನ ತಡೆಗಟ್ಟುತ್ತೆ. ಸ್ಕಿನ್ನನ್ನು ನ್ಯಾಚುರಲ್ ಆಗಿ ಗ್ಲೋ ಆಗೋ ಥರ ಮಾಡುತ್ತೆ. ನಿಮ್ದು ಒರಿಜಿನಲ್ ಬ್ಯೂಟಿಫುಲ್ ಆಗಿರುವಂಥ ಲುಕ್ ಇರುತ್ತಲ್ವ, ಅದನ್ನ ಹಾಗೇನೆ ಮೇಂಟೈನ್ ಮಾಡುತ್ತೆ. ಸನ್ ಬರ್ನ್ ಆಗೋದು, ಸನ್ ಟ್ಯಾನ್ ಆಗೋದು ಎಲ್ಲದನ್ನ ಕಮ್ಮಿ ಮಾಡುತ್ತೆ. ಎಸ್ಪೆಷಲಿ ಇದು ಸ್ಕಿನ್ನನ್ನು ಸೂತನ್ ಮಾಡೋದ್ರಿಂದ, ಅಂದರೆ ಸ್ಕಿನ್ನಲ್ಲಿ ಏನಾದರೂ ರ್ಯಾಷಸ್ ಅಥವಾ ಕೆಂಪು ಅಥವಾ ಏನಾದರೂ ಅಂದರೆ ತುಂಬ ಹೊರಗಡೆ ಹೋದಾಗ ರೆಡ್ಡಿಶ್ ಎಲ್ಲ ಆಗಿದ್ರೆ ಅದನ್ನ ಕಮ್ಮಿ ಮಾಡುತ್ತೆ, ಅಂದರೆ ತಂಡ ಮಾಡುತ್ತೆ. ಸ್ಕಿನ್ನಿನ ನ್ಯಾಚುರಲ್ ಲುಕ್ಕನ್ನು ಕಾಪಾಡುತ್ತೆ, ಸ್ಕಿನ್ ಇರಿಟೇಷನನ್ನು ಕಮ್ಮಿ ಮಾಡುತ್ತೆ, ರ್ಯಾಷಸ್ ಕಮ್ಮಿ ಮಾಡುತ್ತೆ, ಒಳ್ಳೆಯ ಗ್ಲೋ ಕೊಡುತ್ತೆ. ಟೋಟಲ್ ಆಗಿ ಈ ಸಮ್ಮರ್ ಟೈಮಲ್ಲಿ ನಿಮ್ಮ ಮುಖನ ತುಂಬ ಚೆನ್ನಾಗಿರೋ ಥರ ನೋಡ್ಕೊಳ್ಳುತ್ತೆ. ಇದು ನ್ಯಾಚುರಲ್ ಆಗಿ ಯಾರು ಬೇಕಾದರೂ ಡೈಲಿ ಬೇಕಾದರೂ ಮನೇಲೇ ಮಾಡ್ಕೋಬೋದು. ಬಟ್ ಡೈಲಿ ಏನು ಬೇಕಾಗಿಲ್ಲ, ವಾರದಲ್ಲಿ ಒಂದು 3-4 ಸರಿ ಮಾಡಿದರೆ ಸಾಕು. ನಿಮ್ಮದು ಒರಿಜಿನಲ್ ಲುಕ್ ಇದೆಯಲ್ವ, ಅದು ಹಾಗೇನೇ ಉಳಿಯುತ್ತೆ. ಮತ್ತು ಇನ್ನೊಂದು ಏನು ಅಂತಂದರೆ ಇನ್ನಷ್ಟು ಜಾಸ್ತಿ ನಿಮ್ಮ ಮುಖ ಗ್ಲೋ ಆಗಲಿಕ್ಕೆ ಶುರುವಾಗುತ್ತೆ. ನಾನೇನು ಅಂತಂದರೆ ಇದು ಒಂದೊಂದು ಸರಿ ಅಂದರೆ ಈ ಹಿಂದೆ ಎಲ್ಲ ಮಾಡ್ತಾ ಇರಲಿಲ್ಲ, ಬಟ್ ಸಮ್ಮರ್ ಟೈಮಲ್ಲಿ ಕೆಲವೊಂದು ಸರಿ ಮಾಡ್ತೇನೆ ನೆನಪಾದಾಗೆಲ್ಲ. ಬಟ್ ಇದು ತುಂಬ ಒಳ್ಳೆಯದು. ಕೆಲವೊಂದು ಸರಿ ನಾನು ಮಾಡಿದಾಗ ಇದ್ರದ್ದು ರಿಸಲ್ಟ್ ಕೂಡ ನನಗೆ ಸಿಕ್ಕಿದೆ. ಇಷ್ಟೇ ಸಿಂಪಲ್ ಆಗಿ ಏನೂ ತಲೆ ಕೆಡಿಸ್ಕೊಳ್ಳದೆ ಈ ಸಿಂಪಲ್ ಆಗಿರುವಂಥ ಒಂದು ಫೇಸ್ ಪ್ಯಾಕನ್ನು ಮಾಡಿಕೊಂಡು ನೀವು ಸಮ್ಮರ್ ಟೈಮಲ್ಲಿ ಹಚ್ಕೊಂಡ್ರೆ ಮುಖ ನ್ಯಾಚುರಲ್ ಆಗಿ ಗ್ಲೋ ಆಗೋದನ್ನು ತಡೆಗಟ್ಟಕ್ಕೆ ಯಾರ ಕೈಯಲ್ಲೂ ಸಾಧ್ಯ ಇಲ್ಲ. ಸನ್ಬರ್ನ್, ಸನ್ಟನ್ ಎಲ್ಲದೂ ಕಮ್ಮಿ ಆಗುತ್ತೆ. ಸೊ ನಿಮಗೆ ಇನ್ನೇನಾದರೂ Beauty Tips ಬಗ್ಗೆ ಮಾಹಿತಿ ಇದ್ದರೆ ಅದನ್ನೂ ಶೇರ್ ಮಾಡಿ, ಡೌಟ್ಸ್ ಇದ್ದರೆ ಅದನ್ನೂ ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಫಸ್ಟ್ ಟೈಮ್ ಏನಾದರೂ ನೀವು ನನ್ನ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಯಾಕಂತಂದರೆ ನಾನು ನೆಕ್ಸ್ಟ್ ಹಾಕುವಂಥ ಎಲ್ಲ ವೀಡಿಯೋಗಳನ್ನು ನೀವು ಮಿಸ್ ಮಾಡದೆ ನೋಡ್ಕೋಬೋದು. Thanks ಎಲ್ರಿಗೂ.